ಬಗ್ಗೆ ಹೇಳ್ಬೇಕಂದ್ರೆ ಇವತ್ತಿನ ಪ್ರಪಂಚದಲ್ಲಿ ಕುಡಿತದಿಂದ, ಜೂಜು ಕುಡಿತದಿಂದ ತುಂಬ ಹಾಳಾಗ್ತಾ ಇದೆ. ನಮ್ಮ ಸಮಾಜ ಹಾಳಾಗ್ತಿರೋದೇ ಕುಡಿತ ಮತ್ತು ಜೂಜುದಿಂದ ಹಾಳಾಗ್ತಾ ಇರೋದು. ಹಾಗಾಗಿ ಕುಡಿತ ಜೂಜು ಬಿಟ್ಟರೆ ನಮ್ಮ ಪ್ರಪಂಚ ಅಥವಾ ನಮ್ಮ ಸಮಾಜ ಹೇಗಿರಬೇಕು ಅನ್ನೋದನ್ನ ನಮ್ಮ ಡೈರೆಕ್ಟ್ರು ತುಂಬ ಎಳೆ ಎಳೆಯಾಗಿ ಬಿಡಿಸಿಕ್ಕಿದ್ದಾರೆ. ಸೊ ತುಂಬ ಫ್ಯಾಮ್ಲಿ ಎಲ್ಲ ಕುತ್ಕೊಂಡು ಮಾತಾಡೋ ಥರ ಅಂತ ಒಂದು ಸಿನಿಮಾ ಇದೆ. ಫ್ಯಾ ಫ್ಯಾಮ್ಲಿ ಎಲ್ಲ ಕುತ್ಕೊಂಡು ನೋಡೋ ಥರ ಸಿನಿಮಾ. ಈಗ ಎಷ್ಟೋ ಮಾಸ್ ಸಿನಿಮಾಗಳು ಬರ್ತವೆ, ಎಷ್ಟೋ ನಮ್ಮ ಬರೀ ಕೆಟ್ಟದ್ದಾಗಿಯೇ ಕಾಣೋ ಥರ. ಈಗ ಈ ಸಿನಿಮಾದಲ್ಲಿ ನೋಡ್ಬಿಟ್ಟು ಬೇರೆ ಹೊರಗಡೆ ಹೋಗ್ಬಿಟ್ಟು ಕ ಅಂದರೆ ಹೆಂಗೆ ರೌಡಿಸಮ್ ಮಾಡೋದು, ಹೇಗೆ ಕಳ್ಳತನ ಮಾಡೋದು, ಆ ಥರ ಎಲ್ಲ ಕೆಲವು ಸಿನಿಮಾಗಳು ತುಂಬ ಸಿನಿಮಾಗಳಲ್ಲಿ ನಾವು ನೋಡಿದ್ದೀವಿ. ಆದರೆ ಈ ಸಿನಿಮಾದಲ್ಲಿ ಆ ಥರ ಅಲ್ಲ. ಈ ಸಿನಿಮಾ ಏನಪ್ಪ ಅಂದರೆ ಕೆಲವು ಸಿನಿಮಾಗಳಲ್ಲಿ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡೋಕ್ಕೆ ತುಂಬ ಕಷ್ಟ, ಏನೋ ಹೆಂಗಪ್ಪ ಅಂದ್ರೆ ಮುಜುಗರ ಆಗುತ್ತೆ. ಸೊ ಅದೇ ಈ ಸಿನಿಮಾ ಈ ಸಿನಿಮಾದಲ್ಲಾದರೆ ಏನಪ್ಪ ಅಂದರೆ ಪಕ್ಕದಲ್ಲಿ ಫ್ಯಾಮ್ಲಿ ಕುತ್ಕೊಂಡ್ರು ಆರಾಮಾಗಿ ಒಂದು ಸಂಸಾರದ ಬಗ್ಗೆ ಹೇಗಿದೆ, ನಮ್ಮ ಕುಡ್ತ ಚಟ ಹೆಂಗೆ ಬಿಡಬೇಕು, ಅಥವಾ ನಾವು ಇಸ್ಪೀಟ್ ಆಡಿದ್ರೆ ಏನಾಗುತ್ತೆ, ಕುಡಿದ್ರೆ ಏನಾಗುತ್ತೆ ಅನ್ನೋದನ್ನು ತುಂಬ ಡೈರೆಕ್ಟ್ರು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. ಹಾಗಾಗಿ ಸ ನಮ್ಮ ಫ್ಯಾಮ್ಲಿ ಸಮೇತ ಬಂದ್ಬಿಟ್ಟು ಸಿನಿಮಾ ನೋಡಬೇಕು, ಸಿನಿಮಾ ಗೆಲ್ಲಿಸ್ಬೇಕು. ನಮ್ಮ ಎಲ್ಲ ಪ್ರೇಕ್ಷಕರಲ್ಲಿ, ಎಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇ, ಈ ಥರ ಚಿತ್ರಗಳನ್ನು ಚಿತ್ರಮಂದಿರಕ್ಕೆ ಬಂದ್ಬಿಟ್ಟು ದಯವಿಟ್ಟು ಚಿತ್ರ ನೋಡಿ, ಈ ಥರ ಚಿತ್ರವನ್ನು ಬೆಳೆಸಿ, ಇನ್ನು ನೆಕ್ಸ್ಟ್ ಮುಂದಿನ ಚಿತ್ರ ಒಳ್ಳೆ ಚಿತ್ರ ಮಾಡಲಿಕ್ಕೋಸ್ಕರ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಮೇಡಮ್.
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಕಪಿಲ್ ಮಾಸ್ಟರ್ ಅಷ್ಟೇ ಡೈರೆಕ್ಷನ್ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಚಿತ್ರ ಚೆನ್ನಾಗಿ ಬಂದಿದೆ. ಸ್ಟೋರಿ ಇರ್ಬೋದು, ಮತ್ತು ಸಾಂಗ್ ಇರ್ಬೋದು, ಫೈಟ್ ಇರ್ಬೋದು. ಮತ್ತು ಒಂದು ಹಳ್ಳೀಲಿ ಹೇಗೆ ಕಷ್ಟ ಬಿದ್ದು ಮತ್ತು ಮುಂದೆ ಬರ್ಸಿ ಹೀರೋ ಆಗಿದ್ದರು ಅವರು. ಧರ್ಮಕೀರ್ತರು ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
Dasarahalli ಸಿನಿಮಾ ಒಂದು ಗ್ರಾಮೀಣ ಭಾಗದಲ್ಲಿ ಕುಡಿತದ ಚಟದಿಂದ ಎಷ್ಟು ಅದು ದುಷ್ಟ ಪರಿಣಾಮ ಬೀಳುತ್ತೆ, ಮತ್ತು ಕುಟುಂಬ ಸಂಸಾರ ಯಾವ ರೀತಿ ಅದು ನೆಗೆಟಿವ್ ಆಗಿ ಅವ್ರ ಕುಟುಂಬ ಹಾಳಾಗೋಗ್ತದೆ ಅಂತೇಳಿ, ಅವನು ಕುಡ್ತಾ ಬಿಟ್ಟರೆ ಮುಂದಿನ ಜೀವನದಲ್ಲಿ ಅವನು ಹೆಂಗೆ ಉದ್ಧಾರ ಮಾಡ್ಬೋದು, ಅವನು ಗ್ರಾಮ ಕೂಡ ಯಾವ ಥರ ಅವನು ಉದ್ಧಾರ ಮಾಡ್ಬೋದು ಅನ್ನೋದು ಭಾರಿ ಸಂಕ್ಲಿಷ್ಟವಾಗಿ ಅರ್ಥಪೂರ್ಣವಾಗಿ ಈ ಒಂದು ಸಿನಿಮಾದಲ್ಲಿ ನಾವು ನೋಡ್ಬೋದು. ಮತ್ತು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಕೊನೆಯ ಒಂದು ದೃಶ್ಯದಲ್ಲಿ ನಮಗೆ ಕಣ್ಣೀರೇ ಬಂದಂಗೆ ಆಗೋಯ್ತು. ಅತ್ಯುತ್ತಮವಾದಂಥ ಒಂದು ಪ್ರಯತ್ನ ಮಾಡಿದ್ದಾರೆ, ಒಳ್ಳೇದಾಗಲಿ ಇವರಿಗೆ.
ಒಂದು ಗ್ರಾಮದಲ್ಲಿ ಜನರು ಹೇಗಿರಬೇಕು ಮತ್ತು ರೈತರಿಗೆ ನಾವು ಯಾವ ಥರ ಸಹಾಯ ಮಾಡಬೇಕು, ರೈತರು ಹೇಗಿರಬೇಕು, ರೈತರು ದುಡಿದ್ರೆ ನಾವು ರೈತನೇ ನಮ್ಮ ಬೆನ್ನೆಲುಬು, ಅವನೇ ಕುಡುಕ ಆಗಿಬಿಟ್ರೆ ನಮಗೆ ಬೆಳೆಗಳು ಯಾರು ಬೆಳ್ ಬೆಳೆದು ಕೊಡ್ತಾರೆ? ಅದಕ್ಕೋಸ್ಕರ ಈ ಈ ಈ Dasarahalli ಫಿಲಿಮಲ್ಲಿ ಬಹಳ ಅರ್ಥಪೂರ್ವಕವಾದ ಒಂದು ಅರ್ಥವಿದೆ. ಇದನ್ನು ನೋಡಿದವರು ತುಂಬ ಎನ್ಕರೇಜ್ ಮಾಡಬೇಕು. ಇವರು ಈ ಈ ಫಿಲಿಮ್ ತೆಗ್ದಿರೋರು ಮತ್ತು ನಮ್ಮ ಪ್ರೊಡ್ಯೂಸರು, ಡೈರೆಕ್ಟ್ರು, ಇವರಿಗೆಲ್ಲ ಬಹಳ thanks ಅಂತ ಹೇಳ್ತಾ ಇದ್ದೀನಿ. ಈ ಥರ ಎಲ್ಲರೂ ನಮ್ಮ ನೋಡಿದವರೆಲ್ಲ ಇದಕ್ಕೆ ನಾವು ಎನ್ಕರೇಜ್ ಮಾಡಬೇಕು. ಮತ್ತು ನಾವು ರೈತರಿಗೆ ನಾವು ಬೆಂಬಲ ಕೊಡಬೇಕು, ರೈತರಿಗೆ ನಾವು ಸಹಾಯ ಮಾಡಬೇಕು, ರೈತರಿಗೆ ಅವನು ಬೆಳೆದಂಥ ಬೆಳೆಗೆ ಉನ್ನತ ಮಟ್ಟದ ಒಂದು ಬೆಲೆ ಕಟ್ಟಬೇಕು. ಕುಡಿತದಿಂದ ಎಷ್ಟೋ ಫ್ಯಾಮಿಲಿಗಳು ಹಾಳಾಗ್ಬಿಟ್ಟಿರುತ್ತೆ. ಅದರಿಂದ ಇದೊಂದು ಅರ್ಥಪೂರ್ವಕವಾಗಿರೋದ ಒಂದು ಪಿಕ್ಚರ್ ಇದು. ಈ ನೋಡಿ ಅವರು ಬಹಳ ಬುದ್ಧಿ ಕಲಿಬೇಕಂತ ಹೇಳ್ತೀನಿ.
ನನ್ನ ಹೆಸರು ನನ್ನ ಹೆಸರು ಮಿನಿ ದ್ವಾರಕೀಶ್ ಅಂತ, ಟಿ ನರಸೀಪುರ. Dasarahalli ಮೂವಿ ನಾವು ಸುಮಾರು ಮೂವಿ ನೋಡ್ತೀವಿ. ಸಿನಿಮಾ ನೋಡ್ಬಿಟ್ಟು ಸುಮ್ಮನೆ ಎಂಜಾಯ್ ಮಾಡ್ಕೊಂಡು ಹೋಗೋದಲ್ಲ, ಅದರಲ್ಲೊಂದು ಒಳ್ಳೆ ಮೆಸೇಜ್ ಇದೆ. ಕುಡಿದ್ರೆ ಏನಾಗುತ್ತೆ, ಲಾಸ್ಟ್ಗೆ ಅವ್ರ ಸಂಸಾರ ಯಾವ ಥರ ಬೀದಿಗೆ ಪಾಲಾಗುತ್ತೆ ಅಂತ ಕೆಲವ್ರು ಹೇಳ್ಬೋದು. ಸರ್ಕಾರ ಸರ್ಕಾರ ಕುಡ್ಕ್ರ ಕುಡಿಯೋದ್ರಿಂದ ಸರ್ಕಾರ ಉದ್ಧಾರ ಆಗುತ್ತೆ ಅಂತ, ಆದರೆ ಮನೆಗಳು ಹಾಳಾಗುತ್ತೆ. ದಯವಿಟ್ಟು ಕುಡಿಯೋದು ಬೇಡ. ಒಳ್ಳೆ ಮೆಸೇಜ್ ಇದೆ. ಯಾಕೆಂದರೆ ದುಡೀರಿ, ಹೊಟ್ಟೆ ತುಂಬ ಊಟ ಹಾಕಿ ಮಕ್ಳಿಗೆ ಎಜುಕೇಷನ್ ಕೊಡಿಸಿ. ಅಟ್ಲೀಸ್ಟ್ ನಿಮ್ಗೆ ಎಜುಕೇಷನ್ ಕೊಡ್ಸೋಕ್ಕಾಗಲಿಲ್ಲ ಅಂದ್ರೂ ಒಂದು ಕೆಲಸ ಅಂತನಾದರೂ ಮಾಡಿ ಜೀವನ ಮಾಡ್ಬೋದು. ಕುಡಿಯೋದ್ರಿಂದ ಜೀವನ ಮಾಡೋಕ್ಕಾಗಲ್ಲ. ಕುಡಿಯೋ ಜೂಜು ಇದರಿಂದ ಯಾರೂ ಉದ್ಧಾರ ಆಗಿಲ್ಲ. ದಯವಿಟ್ಟು ಕುಡಿಯೋದು ಬಿಡಬೇಕು ಅಂತ ಏನೋ ನನ್ನ ಇದನ್ನು ಅನಿಸಿಕೆ ಹೇಳ್ತೀನಿ. ಒಳ್ಳೆ ಮೆಸೇಜ್ ಇದೆ. ದಾಸರಹಳ್ಳಿ ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ.
ಕುಡಿಯೋದು ಬೇಡ ಅಂದ್ಬಿಟ್ಟು ಎಲ್ಲರೂ ಕುಡಿಯೋದು ಬ ಬಿಡಬೇಕು. ಮತ್ತು ಕುಡ್ತದಿಂದ ಎಲ್ಲರೂ ಸಾಯ್ತಾರೆ. ಅದಕ್ಕೆ ಅದೊಂದು ಸ್ಟೋರಿ ಮಾಡಿದರು. ಕುಡಿಯೋದು ಎಲ್ಲರೂ ಬಿಡಬೇಕು.